ಮದ್ಯಪಾನ ಪ್ರಿಯ ಹೋರಾಟಕ್ಕೆ, ಕರ್ನಾಟಕ ಮದ್ಯಪಾನ ಪ್ರಿಯ ಹೋರಾಟಕ್ಕೆ.
ಎಲ್ಲರೂ ಹೆಚ್ಚಿಗೆ ಸರಾಯಿನ ಕನ್ಸ್ಯೂಮ್ ಮಾಡ್ತಾರೆ ಅಂತ ಸರ್ಕಾರಕ್ಕೆ ಗೊತ್ತಿದೆ. ಆದ್ರೆ ನಮ್ಮ ಈ ತೋಟಪ್ಪ ಸಂಘಟನೆಗೆ ಒಬ್ಬರು ಪ್ರೋತ್ಸಾಹ ಕೊಡ್ತಾ ಇಲ್ಲ. ದಯವಿಟ್ಟು ಪಾನಿಪ್ರಿಯರೆಲ್ಲ ಬಂದು ಹೋರಾಟ ಮಾಡಿ ಮದ್ಯಪಾನ ಕಮ್ಮಿ ಮಾಡಬೇಕು ಅಂತಂದ್ರೆ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಮಾತ್ರ ನಿಮಗೆ ಕಮ್ಮಿ ಆಗುತ್ತೆ. ನಿಮ್ಮ ಹಿಂಜರಿಕೆಯನ್ನು ಬಿಟ್ಟು ಬೀದಿಗೆ ಬಂದು ಹೋರಾಟ ಮಾಡಿ, ನಿಮಗೆ ಎಲ್ಲಾ ಸವಲತ್ತು ಸಿಗ್ತವೆ. ನೀವು ಮನೇಲಿ ಕೂತ್ಕೊಂಡು ನನಗೋರು ಮರ್ಯಾದೆ ಹೋಗುತ್ತೆ, ಅವ್ನು ಕುಡ್ಕ ಅಂತಾನೆ ಅಂತ ಹೇಳ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ನೀವು ಜೀವನ ಪರ್ಯಂತ ಸರ್ಕಾರಕ್ಕೆ ತೆರಿಗೆ ಕಟ್ಟಿ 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 ನಮ್ಮ ಜೀವನ ಅವನತಿ ಬರುತ್ತೆ. ನಾವು ಕೊನೆಗೊಂದ್ ದಿವಸ ಮೂಲೆಗೆ ಹೋಗಿ ಬೀಳ್ತೀವಿ.
ಮದ್ಯಪಾನ ಪ್ರಿಯ ಹೋರಾಟ ಸಂಘ ಬೇಲೂರು ತೋಟೇಶ್ ತಗರೆ ಅಂತ. ಇವತ್ತು ಏನಪ್ಪಾ ಅಂದ್ರೆ ಎಲ್ಲಾ ಡೇನು ಆಚರಿಸ್ತೀರಿ, ಮದ್ಯಪಾನ ಡೇನ ಒಂದಿನ ಇವತ್ತಿನ 31 ಮದ್ಯಪಾನ ಡೇ ಆಚರಿಸ್ಬೇಕು ಅಂತ ಒಂದು ಹೋರಾಟ. ನಾವು ನಮ್ದೊಂದು ಸಂಘದೊಂದು ನಿತ್ಯ ಇದೊಂದು ನಾವೆಲ್ಲೂ ಕುಡಿಬೇಕು ಅಂತ ಎಲ್ಲೂ ಪ್ರಚೋದನೆ ಮಾಡ್ತಾ ಇಲ್ಲ. ನಾವು ಕುಡೀರಿ ಅಂತಲ್ಲ, ಕುಡಿಯೋರಿಗೋಸ್ಕರ ಅವ್ರು ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ಬಾರರಾಗ್ಲಿ ಸರ್ಕಾರ ಆಗ್ಲಿ ಎಲ್ಲ ಅನ್ಯಾಯ ಮಾಡ್ತಾ ಇದೆ. ಎಲ್ಲಾ ರಾಜ್ಯದಲ್ಲೂ ಎಷ್ಟು ರೈಟ್ ಇದೆ, ನಮ್ಮ ರಾಜ್ಯದಲ್ಲಿ ರೈಟ್ ಕಮ್ಮಿ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ರೈಟ್ ಕಮ್ಮಿ ಮಾಡ್ಕೊಡ್ಬೇಕು, ಬಾರ್ಗಳು ಸ್ವಚ್ಛತೆ ಇರಬೇಕು. ಇವತ್ತಿನ ಒಂದು ದಿನನ ನಮ್ ದಿನನ ಆಚರಿಸ್ಬೇಕು, ಮದ್ಯಪಾನ ಡೇ ಅನ್ನು ಆಚರಿಸ್ಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ನಾವ್ ಯಾವ ಜಾತಿ ಕೇಳ್ತಿಲ್ಲ, ಯಾವ ಇದು ಕೇಳ್ತಿಲ್ಲ, ನಾವ್ ಮದ್ಯಪಾನರು, ಜಾತಿ ಬರಲ್ಲ ಇದಕ್ಕೆ, ನಾವ್ ಯಾವ್ದು ಬರಲ್ಲ. ಮದ್ಯಪಾನರ ಡೇ ಆಚರಿಸ್ಬೇಕು ಅಂತ ಒತ್ತಾಯಿಸಿ ನಮ್ಮ ಅಧ್ಯಕ್ಷರು, ಪುರಸಭೆ ಅಧ್ಯಕ್ಷರು ಕೇಳ್ಕೊಂಡು ಹೊತ್ತಿಗೆ ಒಳ್ಳೆ ಒಳ್ಳೆ ದಿನಗಳನ್ನ ಆಚರಿಸ್ತಾ ಇದ್ದೀರಿ. ನಾವು ಬಂದು ಕಾರ್ಯಕ್ರಮ ಆಚರಿಸ್ತಾ ಇದೀವಿ.
ಮದ್ಯಪಾನ ಪ್ರಿಯರ ದಿನಾಚರಣೆ ಅಂದ್ರೆ ವರ್ಷದ ಕೊನೆಯ ದಿನವನ್ನು ಮದ್ಯಪಾನ ಪ್ರಿಯರ ದಿನಾಚರಣೆ ಅಂದ್ರೆ ವರ್ಲ್ಡ್ ಡ್ರಿಂಕ್ ಡೇ ಅನ್ನೋ ಒಂದು ಪದನ ನಾವು ಬಳಸಬಹುದು ಇವತ್ತು. ಏನಪ್ಪಾ ಅಂತ ಅಂದ್ರೆ ಇವರ ಮದ್ಯಪಾನ ಪ್ರಿಯರ ಕೋರಿಕೆ ಏನು ಅಂದ್ರೆ ನಮಗೆ ರೇಟ್ ಕಡಿಮೆ ಮಾಡಿಕೊಡ್ಬೇಕು ಸರ್ಕಾರದ ವತಿಯಿಂದ. ಸರ್ಕಾರ ಇವತ್ತು ಏನಾದರೂ ನಡೀತಾ ಇದೆ ಅಂತ ಅಂದ್ರೆ ನಾವು ಮದ್ಯಪಾನ ಮಾಡುವುದರಿಂದ ಇವತ್ತು ಸರ್ಕಾರ ನಡೀತಾ ಇದೆ ಅನ್ನೋದು ಅವರ ಮನೋಭಾವನೆ. ಅವರಿಗೆ ರೇಟ್ ಕಡಿಮೆ ಮಾಡುವುದು ಜೊತೆಗೆ ಏನಪ್ಪಾ ಅಂದ್ರೆ ಈ ಬಾರ್ಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದು. ಏನಪ್ಪಾ ಅಂದ್ರೆ ಈ ಸ್ವಚ್ಛತೆಗಳು ಇಲ್ಲ ಬಾರಲ್ಲಿ. ಮೊನ್ನೆ ನಾವು ಒಂದು ಬಾರಿಗೆ ಹೋಗಿ ನೋಡಿದಾಗ ಇಡೀ ರಸ್ತೆಯಲ್ಲಿ ಕುಡ್ದಂತ ಕವರ್ಗಳು, ಬೀಡಿ, ಸಿಗರೇಟು, ಬೇಕಾಬಿಟ್ಟಿ, ಯೂರಿನಸ್ಸು ಏನ್ ಹೇಳಂಗಿಲ್ಲ, ಅಷ್ಟು ಕೆಟ್ಟದಾಗಿ ಕೆಲವು ಬಾರ್ಗಳಲ್ಲಿ ಇಟ್ಕೊಂಡಿದ್ದಾರೆ. ಅದರ ಜೊತೆಲೇ ಇವರು ನಡ್ಕೊಂಡು ಹೋಗಿ ಅದರೊಳಗಡೆ ಮದ್ಯಪಾನ ಮಾಡಿ ಬರ್ತಕ್ಕಂತ ಒಂದು ಕೆಲಸ ನಡೀತಾ ಇದೆ. ಏನಪ್ಪಾ ಅಂದ್ರೆ ಬಾರ್ ಮಾಲೀಕರಿಗೆ ನಾನು ತಿಳಿಪಡಿಸೋದೇನೆಂದ್ರೆ, ಇವತ್ತು ಏನಾದ್ರೂ ಮದ್ಯಪಾನರು ಪ್ರಿಯರು ನಿಮಗೆ ಇಲ್ಲ ಅಂದಿದ್ರೆ ನೀವ್ಯಾರು ಈ ಮಟ್ಟಕ್ಕೆ ಬೆಳೆಯಕ್ ಆಗ್ತಾನೆ ಇರ್ಲಿಲ್ಲ. ಅವರಿಂದನೇ ನೀವು ಈ ಮಟ್ಟಕ್ಕೆ ದೊಡ್ಡ ದೊಡ್ಡದಾಗಿ ಬೆಳ್ಕೊಂಡಿದ್ದೀರಾ. ಸನ್ನಿವೇಶ ಬಂದಿದೆ.
ನಾನಿಷ್ಟೇ ಹೇಳೋದು, ಯಾರೇ ಸಹ ಮದ್ಯಪಾನ ಮಾಡಿದ್ರು ಲಿಮಿಟ್ ಆಗಿ ಮಾಡಿ, ತಮ್ಮ ಇದನ್ನ ಬೇರೆ ತರ ತೊಡಗಿಸ್ಕೋಬೇಡಿ. ಒಳ್ಳೆ ಒಳ್ಳೆ ಕೆಲಸದ ಬಗ್ಗೆ ತಾವು ಅರಿವನ್ನ ಮೂಡಿಸ್ಕೊಳ್ಳಿ. ಕುಡಿಯೋದೇ ದೊಡ್ಡ ವಿಚಾರ ಅಲ್ಲ. ಒಂದು ಗಂಟೆ ಕುಡಿದು ಮತ್ತೆ ಒಂದು ಗಂಟೆಗೆ ಅದು ಇಳಿದೋಗುತ್ತೆ ನೆಶ, ಆಯ್ತಾ? ಅದಕ್ಕೋಸ್ಕರ ಅದನ್ನೇ ದಿನ ಉಪಯೋಗಿಸಿ ತಮ್ಮ ಜೀವನವನ್ನ ಹಾಳು ಮಾಡ್ಕೋಬೇಡಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಬಾರ್ ಮಾಲೀಕರಿಗೂ ಅಷ್ಟೇ ನಾನು ರಿಕ್ವೆಸ್ಟ್, ಬೇರೆ ಏನೂ ಅಲ್ಲ. ನಾನು ಅಧ್ಯಕ್ಷ ಆಗಿ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಖಂಡಿತ ಹೇಳಲ್ಲ. ಏನು ಮದ್ಯಪಾನ ಪ್ರಿಯರು ನಿಮ್ಮ ಅಂಗಡಿಗೆ ಬರ್ತಾರೆ, ಅವರಿಗೆ ನೀವು ಗೌರವ ಬೆಲೆ ಕೊಟ್ಟು ಒಳ್ಳೆ ನೀರು ಕೊಟ್ಟು ಸ್ವಚ್ಛತೆ ಕಾಪಾಡಿ ಅವರನ್ನ ಗೌರವಿಸಿ ಸಾಕು, ಬೇರೆ ಇನ್ನೇನು ಬೇಡ ನೀವು.